ಸಂಸ್ಥಾನ ಹಿರೇಮಠ ಪೀಠಾಧಿಪತಿ ಸಿದ್ದರಾಮೇಶ್ವರ ಶ್ರೀಗಳ ಪೀಠತ್ಯಾಗಕ್ಕೆ ಒತ್ತಾಯಿಸಿ ಭಕ್ತರ ಆಕ್ರೋಶ. ಯಲಬುರ್ಗಾ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಸಂಸ್ಥಾನ ಮಠದ ಆವರಣದಲ್ಲಿ ಮಠದ ಭಕ್ತರು ಸಭೆ ಸೇರಿ ಬಹಿರಂಗ ಆಕ್ರೋಶ ವ್ಯಕ್ತಪಡಿಸಿದರು. ಶ್ರೀಮಠದ ಪೀಠಾಧಿಪತಿ ಸಿದ್ದರಾಮೇಶ್ವರ ಶ್ರೀಗಳು ಪೀಠತ್ಯಾಗ ಮಾಡಬೇಕು ಎಂದು ಒತ್ತಾಯಿಸಿ ಊರಿನ ಸಾವಿರಾರು ಭಕ್ತರು, ಮಹಿಳೆಯರು ಸೇರಿ ಭಕ್ತರ ಬೇಡಿಕೆ ಮೊದಲು ಕಮಿಟಿ ರಚನೆ ಆಗಬೇಕು. ಶ್ರೀಗಳ ಶಿಷ್ಯ ಸಿದ್ದಯ್ಯ ಗುಡ್ಡದ ಮಠ ಎಂಬ ವ್ಯಕ್ತಿ ಮಠದ ಶಿಕ್ಷಣ ಸಂಸ್ಥೆಯಲ್ಲಿ ನೌಕರನಾಗಿದ್ದು ಆ ವ್ಯಕ್ತಿಯನ್ನ ಮಠ ಬಿಟ್ಟು ಹೊರಗೆ ಹಾಕಿದ್ದಾರೆ. ಅವರನ್ನ ಮರಳಿ ಮಠಕ್ಕೆ ಸೇರಿಸಿಕೊಳ್ಳಬೇಕು. ಯಾಕೆಂದ್ರೆ ಅವನು ಸಣ್ಣವನು ಇರುವಾಗಲೇ ಮಠದಲ್ಲಿ ಬೆಳೆದು ಮಠದ ಸೇವೆ ಮಾಡಿದ್ದಾನೆ. ಊರಿನ ಹಿರಿಯರು ಹೋಗಿ ಶ್ರೀಗಳ ಭೇಟಿ ಮಾಡಿ ಸಿದ್ದಯ್ಯ ನನ್ನ ಮಠಕ್ಕೆ ಬಿಟ್ಟು ಹೊರಹಾಕಲು ಯಾಕೆ ಕಾರಣ ಎಂದು ಕೇಳಿದರು. ಸಿದ್ದರಾಮೇಶ್ವರ ಶ್ರೀಗಳು ಕೋಪಗೊಂಡು, ಎಲ್ಲ ಹೇಳೋಕೆ ನೀವ್ಯಾರು, ಕೇಳೋಕೆ ನೀವ್ಯಾರು, ಇಲ್ಲಿಂದ ಹೋಗಿ, ಮಠ ಬಿಟ್ಟು ಹೊರ ಹೋಗಿ ಎಂದು ಗದರಿಸಿದ್ದಾರೆ. ಆಗ ಮಾತಿಗೆ ಮಾತು ಬೆಳೆದು ಹಿರಿಯರಿಗೆ ಗೌರವ ಕೊಡೋದಿಲ್ಲ ಅಂದ ಮೇಲೆ ನಾವು ಮಠದ ಶಿಸ್ಸು ಮಕ್ಕಳು ನಮ್ಮನ್ನೇ ಮಠ ಬಿಟ್ಟು ಹೊರ ಹೋಗು ಅನ್ನುತ್ತಾದ್ರೆ ಮಠವನ್ನ ತ್ಯಾಗ ಮಾಡಲಿ ಎಂದು ಪ್ರತಿಭಟನೆ ನಡೆಸಿದ್ರು. ಮುಖಂಡರು ಮತ್ತು ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ಮೇಲೇರಿ ಮಾತನಾಡಿ, ಇವರು ಭಕ್ತರು ಶುಭ ಕಾರ್ಯಗಳಿಗೆ ಅಥವಾ ಸತ್ತ ಮನೆಗೆ ಆಹ್ವಾನ ನೀಡಿದರೆ ಮೊದಲೇ ಕಂಡೀಷನ್ ಪ್ರಾರಂಭ, ಪೂಜೆಗೆ ದೇಣಿಗೆ ಅಷ್ಟು ಕೊಡಬೇಕು ಎಂಬುದು ಇವರ ಬೇಡಿಕೆಯಾಗಿದೆ. ಇನ್ನೋರ್ವ ಹಿರಿಯ ಮುಖಂಡರು ಮಾತನಾಡಿ, ಮಠ ಹಿಂದಿನಿಂದಲೂ ನೋಡಿದವರು ಆದ ವೀರನಗೌಡ ಬಸಪ್ಪಗೌಡ ಮಾತನಾಡಿ, ಸ್ವಾಮಿಗಳು ಪೀಠಾಧಿಪತಿ ಆಗುವಾಗಲೇ ಇವರನ್ನ ಮಾಡೋದು ಬೇಡ ಅಂದಿದ್ದೆ, ಅದು ಈಗ ಗೊತ್ತಾಗಿದೆ. ಇವರು ಅದಾಗಿನಿಂದ ಇಲ್ಲಿಯವರೆಗೆ ಮಠದ ಯಾವುದೇ ವಹಿವಾಟು ಲೆಕ್ಕಪತ್ರ ಬಹಿರಂಗವಾಗಿ ಭಕ್ತರಿಗೆ ತಿಳಿಸಿಲ್ಲ. ಈ ಮಠದ ಸಾರ್ವಜನಿಕರ ಸ್ವತ್ತು, ಇದನ್ನ ಉಳಿಸಿ ಬೆಳೆಸಿ ಬೇಕು ಬೇಡ ಕೊಟ್ಟು ಮಠದ ಸೇವೆ ಮಾಡೋದು ನೋಡಿಕೊಳ್ಳೋದು ಭಕ್ತರು. ಈ ಮಠ ಸ್ವಾಮಿಗಳ ಸ್ವತ್ತಲ್ಲ ಎಂದು ಗದರಿದರು. ಈ ಮಠದ ಆಸ್ತಿ ನೂರಾರು ಎಕರೆ ಭೂಮಿ ಇದ್ದು ಈಗ ಎಷ್ಟು ಆಸ್ತಿ ಏನಾಗಿದೆ, ಯಾರ ಹೆಸರಿಗಿದೆ ಗೊತ್ತಿಲ್ಲ. ಮತ್ತು ಸಂಸ್ಥಾನ ಮಠದ ಶಿಕ್ಷಣ ಸಂಸ್ಥೆ ಇರುವುದು ಇಲ್ಲಿ ಯಾವ ಬಡ ಮಕ್ಕಳಿಗೂ ಉಚಿತ ಶಿಕ್ಷಣ ಇರೋದಿಲ್ಲ ಎಂದು ಹೇಳಿದರು. ಮತ್ತೋರ್ವ ಮುಖಂಡರು ಸುರೇಶ್ ಗೌಡ ಶಿವನಗೌಡ ಮಾತನಾಡಿದರು. ಸಭೆ ಉದ್ದೇಶಿಸಿ ಅನೇಕ ಮುಖಂಡರು ಮಾತನಾಡಿದರು. ಮಠದ ಸಾವಿರಾರು ಭಕ್ತರು ಮತ್ತು ಮುಖಂಡರು ಶ್ರೀಗಳ ಮೇಲೆ ಆರೋಪ ಮಾಡಿದ್ದಾರೆ ಎಂದು ಹೇಳಬಹುದು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರು ವೀರನಗೌಡ ಬರ್ಮಗೌಡ, ಅಮರಪ್ಪ ಕಲಬುರ್ಗಿ, ಶಿವನಗೌಡ ಬಸಪ್ಪಗೌಡರ್, ಬಸವರಾಜ ಅಧಿಕಾರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಸಿಎ ಆದಿ, N K S T V four news, Yelburga.
ಒಂದು ಆ ಕೇಸ್ ಪಡಲಿ ಅಂದ್ರೆ ಮಾತ್ರ ಈ ಮಠ ಹಾಳಾಗಿ ಹೋತು. ಯಾಕಂದ್ರೆ ಆಮೇಲೆ ಈಗ ಬನಾನ ಹೋಗ್ತೈತಿ ಹೆಣ್ಮಕ್ಳು ಒಂದು ಐದೈದು ನೂರು ರೂಪಾಯಿ ಕಾಂಟ್ರಿಬ್ಯೂಷನ್ ಹಾಕಿದ್ರು ಕಾಂಟ್ರಿಬ್ಯೂಷನ್ ಹಾಕಿದ್ರು ಅದು ಏನು ಎರಡೂವರೆ ಸಾವಿರ ಲಕ್ಷ ಆಯಿತು, ಮೂರು ಲಕ್ಷ ಆಯಿತು, ನಾಲ್ಕು ಲಕ್ಷ ಆಯಿತು, ಅವ್ರ ಕೈ ಕೊಟ್ಟಿವಿ, ಇವ್ರ ಕೈ ಕೊಟ್ಟಿವಿ, ಅಲ್ಲೈತೆ ಇಲ್ಲೈತೆ ಅಂತ ಹೇಳ್ತಾನೆ ಬಂದರು. ಏನು ಆಗ ಹಿಂದಗಡೆ ಯಾರು ನಮ್ಮ ನಮ್ಮ ತಂಗಿನ ಅದಕ್ಕೆ ಟ್ರಸ್ಟಿ ಇದ್ಲು. ಆಕೆ ಕೇಳಿದಾಗ, ಏ ನೀವು ಬೇಡ, ನೀವು ನೀವು ಇರೋದು ಬೇಡ, ನಿನ್ನ ತೆಗೆದು ಬೇರೆ ಬೇರೆಯವ್ರ ಮಾಡಿಬಿಡು ಅಂತ ಅಂದು ಆಕೆಯನ್ನು ಕಳಿಸ್ಬಿಟ್ರು. ಏನು ಯಾಕೆ ಏನಪ್ಪ ಇವೆಲ್ಲ ಎದಕ್ಕೆ ಏನು ಒಟ್ಟಿಗೆ ಕೇಳೋದು ಬೇಡ, ನಿಮ್ಮನ್ನೆಲ್ಲ ಯಾರು ಕೇಳಬಾರ್ದು, ಈ ಕ್ವಶನ್ ಅವ್ರದ್ದು. ಏನು ಹಿಂಗೆ ಐತ್ರಪ್ಪ ಅಂದ್ರೆ ಇದು ಮಠ ಹೇಗೆ ನಡೀತೈತೆ, ಮಠದ ಬಗ್ಗೆ ಏನಾದ್ರು ಬೇಕು ಒಂದು ಇದು ಗಣಪತಿ ಹೊಲ ಮುಂದೆ ಹಾಕಿದ್ರಲ್ಲ, ಅದನ್ನ ಹಾಕಿ ಕೆಲಸ ಗ್ಯಾರೇಜ್ ಮಾಡಕ್ಕೆ ಇಟ್ಬಿಟ್ಟಿದ್ರು. ನಾನು ಬಂದು ಮನೆಯಿಂದ ಬಂದು ಏ ಕತ್ತು ಅಂತ ಅಂದ್ಬಿಟ್ಟೆ.
ಹಣವನ್ನ ಕಂಪೌಂಡ್ ಕಟ್ಲಿ ಕೊಡಿ ಕೊಟ್ವಿ. ಅವಾಗ ಆ ಕಂಪೌಂಡ್ ಕಟ್ಟಿದ್ದು ಪಟ್ಟಣ ಪಂಚಾಯತಿಯಿಂದ, ಸರ್ಕಾರದ ದುಡ್ಡಿಂದ. ಹೀಗಾಗಿ ಅಲ್ಲಿ ರಸ್ತೆಯನ್ನು ಮಾಡಿದ್ದು, ಕಂಪೌಂಡ್ ಕಟ್ಟಿದ್ದು ಎಲ್ಲ ಪಟ್ಟಣ ಪಂಚಾಯತ್ ನಿಧಿಯಿಂದ. ಹೀಗಾಗಿ ಅದು ಯಾರೋ ಒಬ್ಬರ ಆಸ್ತಿ ಅಲ್ಲ. ಅವ್ರು ಕೇಳ್ಕೊಂಡ್ರೆ ನಾವು ಹಣ ಮುಗಿಬೇಕು, ಇಲ್ಲಾಂದ್ರೆ ದುಡ್ಡು ಕೊಟ್ರಿ ಇಲ್ಲ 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 ಅಂತ ಆದ್ರೆ ಅಲ್ಲಿಗೆ ಬರೋದಿಲ್ಲ. ಹೀಗಾಗಿ ಹಲವಾರು ವಿಚಾರಗಳಿದ್ದಾವೆ ಈ ಮಠಕ್ಕೆ ಸಂಬಂಧಪಟ್ಟಂಗೆ. ಇಷ್ಟು ಜನ ಕೂಡ್ಕೊಂಡು ಇವತ್ತೆಲ್ಲ ಇಲ್ಲಿ ಬಂದಿದ್ದು ಬಹಳ ಸಂತೋಷ. ಯಾಕಂತಂದ್ರೆ ನಾವು ಬೆಳಗ್ಗೆ ಸೇರಿದಾಗ ಒಂದು ಟಾಮ್ ಟಾಮ್ ಮುಖಾಂತರ ಒಂದು ಪ್ರಚಾರ ಮಾಡಿ ಅಂತ ನಮ್ಮ ಕೊಪ್ಪಳ ಸಂಘ ಅಂದಿದ್ವಿ. ಆದ್ರೂ ಕೂಡ ಯಾರಿಗೂ ಹೇಳಾದ್ರೆ ಇಷ್ಟೊಂದು ಜನ ಕೂಡಿದ್ದು ಬಹಳ ಸಂತೋಷ ವಿಷಯ. ನಾನು ಒಂದು ಐವತ್ತು ಜನ ನೂರು ಜನ ಬರ್ತಾಂತ ಅನ್ಕೊಂಡಿದ್ವಿ. ಆದ್ರೆ ಇಷ್ಟು ಜನ ಬಂದಿದ್ದಾರೆ ಅಂತಂದ್ರೆ ಎಲ್ಲರ ಮನಸ್ಸಲ್ಲಿ ಒಂದು ತರದ.
ನೋವಾದಾಗ ಅದು ಬಿಡ್ರಿ, ಈಗ ಊರಾಗೆಲ್ಲ ಆಸ್ತಿ ಹೊಂಟತ್ತಲ್ಲ, ಮಠದ ಆಸ್ತಿ ನಮ್ಮ ಆಸ್ತಿ ಅದು ಹೊಂಟತೆ, ಕೇಳಂಗಿಲ್ಲ ಅಂದ್ರೆ ಹೆಂಗ್ ನೀವು ಅಂತಂದ್ರು. ಕೇಳಂಗ್ ಬಿಡ್ರಿ, ಅದನ್ನು ಎಲ್ಲರ ತಲೆಯಾಗ ಬರ್ಲಿ. ಒಬ್ರಿಗೆ ಆದ್ರೆ ಆಗದಿಲ್ಲ ಅದು. ಬರೀ ವೀರನಗೌಡ್ರು ಒಬ್ಬರ ಎಷ್ಟು ಆದ್ರೆ ಆಗಂಗಿಲ್ಲ ಅದು. ಎಲ್ಲರ ತಲೆ ಕುಡಿಬೇಕು. ಸಣ್ಣ ಹುಡುಗರಿಗೆ ತಲೆ ಕುಡ್ದಾಗ ಮಾತ್ರ ಅದು ಒಂದು ಉತ್ತರ ಬರ್ತಾ, ಅದಕ್ಕೊಂದು ಏನಾದ್ರೂ ಒಂದು ಅಂತ್ಯ ಬರ್ತಾ. ಇಲ್ಲಾಂದ್ರ ಬರೀ ನಾಲ್ಕು ಮಂದಿ ಹಿರಿಯರು ಹೇಳ್ತಾರ ಅಂದ ತಕ್ಷಣ ಇನ್ನು ನಾಲ್ಕು ಮಂದಿ ಅವ್ರು ಹೇಳ್ಸಿ ಅವ್ರು ಸುಮ್ಮನೆ ಮಾಡಿಸ್ಬಿಡ್ತಾರೆ.